ಹಲೋ ಎವ್ರಿವಾನ್, ಎಲ್ರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಅದು ಕೂಡ ಕೇಂದ್ರ ಸರ್ಕಾರದಿಂದ, ಮೋದಿ ಸರ್ಕಾರದಿಂದ. ಅದೇನು ಅಂತಂದರೆ, ಪ್ರತಿ ಮನೆಗೆ ಪ್ರತಿ ತಿಂಗಳು ಕೂಡ ಒಂದೊಂದು ಸಾವಿರ ರೂಪಾಯಿ ಅನ್ನುವಂಥದ್ದು ಸಿಗತ್ತೆ. ಹಾಗಾದರೆ ಅದು ಯಾವಾಗಿಂದ ಸಿಗುತ್ತೆ ಅಂದರೆ, ಮುಂದಿನ ತಿಂಗಳು ಒಂದನೇ ತಾರೀಕಿನಿಂದ ಅದು ಸಿಗೋ ಅಂಥದ್ದು. ಹಾಗಾದರೆ ಇದ್ರ ಬಗ್ಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನನ್ನು ನಾನು ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಪ್ರತಿ ತಿಂಗಳು ಕೂಡ ಒಂದೊಂದು ಸಾವಿರ ರೂಪಾಯಿ ಸಿಗುತ್ತೆ. ಹೇಗೆ ಅಂತಂದರೆ, ಇವಾಗ ನಮ್ಮ ಒಂದು ಕರ್ನಾಟಕ ಸರ್ಕಾರವನ್ನು ತಗೊಂಡ್ರೆ ಗೃಹಲಕ್ಷ್ಮಿಯ ಯೋಜನೆ ಇದೆ. ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿ ಅನ್ನುವಂಥದ್ದು ಸಿಗ್ತಾ ಇದೆ. ಅದೇ ರೀತಿಯಾಗಿ ಈ ಒಂದು ಕಾಂಗ್ರೆಸ್ ಸರ್ಕಾರ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಟಕ್ಕರ್ ಕೊಡಬೇಕು ಅನ್ನುವಂತಹ ರೀತಿಯಲ್ಲಿ ಕೇಂದ್ರ ಸರ್ಕಾರನೇ ಪ್ಲಾನ್ ಮಾಡಿರುವಂಥದ್ದು. ಕೇವಲ ಕರ್ನಾಟಕದ ಜನತೆಗೆ ಮಾತ್ರ ಅಲ್ಲ, ಭಾರತದಲ್ಲಿರುವಂತಹ ಎಲ್ಲ ರಾಜ್ಯದ ಜನತೆಗೂ ಕೂಡ ಒಂದೊಂದು ಸಾವಿರ ರೂಪಾಯಿ ಕೊಡಬೇಕು ಅನ್ನುವಂಥದ್ದು. ಅಂದರೆ ಪ್ರತಿ ಮನೆಗೂ ಕೂಡ ಒಂದೊಂದು ಸಾವಿರ ರೂಪಾಯಿ ಅನ್ನುವಂಥದ್ದು ಕೊಡಬೇಕು ಅನ್ನುವಂಥದ್ದು. ಈಗಾಗಲೇ ಗೃಹಲಕ್ಷ್ಮಿಯ ಒಂದು ಹಣ ಏನಿದೆ ಅಲ್ವಾ, ಅಂದರೆ ಕರ್ನಾಟಕ ಸರ್ಕಾರ ಏನು ಒಂದು ಯೋಜನೆಯನ್ನು ಮಾಡ್ತು, ಅದನ್ನು ನೋಡಿಕೊಂಡು ಬೇರೆ ಕೆಲವೊಂದು ನಾಲ್ಕು ರಾಜ್ಯದವರು ಕೂಡ ಇದೇ ರೀತಿಯಾಗಿ ಯೋಜನೆಗಳನ್ನು ತಂದಿದ್ದಾರೆ. ಇವಾಗ ನಾವು ಮಧ್ಯಪ್ರದೇಶ ಅಂತ ತಗೊಂಡ್ರೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಸಿಗುತ್ತೆ ಪ್ರತಿ ತಿಂಗಳು ಕೂಡ ಮಹಿಳೆಯರಿಗೆ ಕೊಡ್ತಾರೆ. ಮತ್ತು ಮಹಾರಾಷ್ಟ್ರ ತಗೊಂಡ್ರೆ ಸಾವಿರದ ಐನೂರು ರೂಪಾಯಿಗಳನ್ನು ಕೊಡ್ತಾರೆ. ಒಡಿಶಾದಲ್ಲಿ ತಗೊಂಡ್ರೆ ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಅನ್ನುವಂಥದ್ದು ಸಿಗತ್ತೆ. ಅದೇ ರೀತಿಯಾಗಿ ಪಶ್ಚಿಮ ಬಂಗಾಳ ಅಂತ ತಗೊಂಡ್ರೆ ಸಾವಿರದ ಐನೂರು ರೂಪಾಯಿಯನ್ನು ಕೊಡುತ್ತೆ. ಒಟ್ಟಿನಲ್ಲಿ ಆ ಸರ್ಕಾರಕ್ಕೆ ಎಷ್ಟೆಷ್ಟು ಅನುಕೂಲ ಆಗುತ್ತೋ ಅಷ್ಟು ಕೊಡ್ತಾ ಇದ್ದಾರೆ. ಮಿಡಲ್ ಕ್ಲಾಸ್ ಮಹಿಳೆಯರಿಗೆ ಹೆಲ್ಪ್ಫುಲ್ ಆಗಬಹುದು. ಮತ್ತು ಇವಾಗ ಹೇಗೆ ಕಾಂಗ್ರೆಸ್ ಸರ್ಕಾರವನ್ನು ಕರ್ನಾಟಕದಲ್ಲಿ ಮಹಿಳೆಯರು ನೆನ್ಪಿಟ್ಕೊಳ್ತಾರೋ ಅದೇ ರೀತಿಯಾಗಿ ಗಮನವನ್ನು ಸೆಳಿಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕೇವಲ ರಾಜ್ಯದವರಿಗೆ ಅಲ್ಲ, ಎಲ್ಲ ಒಂದು ರಾಜ್ಯದವರಿಗೆ ಮಾತ್ರ ಅಲ್ಲದೆ ಎಲ್ಲ ರಾಜ್ಯದವರಿಗೂ ಕೂಡ ಕೊಡಬೇಕು ಅಂತ ಅಂದ್ಕೊಂಡಿರೋದು ನಮ್ಮ ಭಾರತದ ಹಣಕಾಸು ಇಲಾಖೆಯ ಸಚಿವೆಯಾಗಿರುವಂತಹ ನಿರ್ಮಲಾ ಸೀತಾರಾಮನ್ ಅವರು ಮೋದಿಜಿಯವರ ಜೊತೆಯಾಗಿ ಇದರ ಬಗ್ಗೆ ಚಿಂತನೆಯನ್ನ ಮಾಡ್ತಾ ಇರುವಂಥದ್ದು. ಒಟ್ಟಿನಲ್ಲಿ ನಾವು ಮಹಿಳೆಯರಿಗೆ ಹಣವನ್ನ ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ತಿರೋವಂಥದ್ದು. ಆದರೆ ಅವರು ಐನೂರು ರೂಪಾಯಿ ಆದರೂ ಕೊಡಬಹುದು, ಒಂದು ಸಾವಿರ ರೂಪಾಯಿ ಆದರೂ ಕೊಡಬಹುದು, ಅದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಆದರೆ ಪ್ರತಿ ವರ್ಷ ಕೂಡ ಫೆಬ್ರವರಿ ಒಂದನೇ ತಾರೀಕು ಯೂನಿಯನ್ ಬಜೆಟ್ ಘೋಷಣೆ ಅನ್ನುವಂಥದ್ದು ಆಗುತ್ತೆ. ಅವಾಗ ಅವರು ಹೇಳ್ತಾರೆ ಇಷ್ಟು ಕೊಡುವಂಥದ್ದು ಅಂತ. ಆದರೆ ಪಕ್ಕಾ ನಾವು ಮಹಿಳೆಯರಿಗೆ ಕೊಟ್ಟೇ ಕೊಡ್ತೀವಿ ಹಣವನ್ನ ಅಂತ ನಿರ್ಮಲಾ ಸೀತಾರಾಮನ್ ಅವರು ಸ್ಪಷ್ಟತೆಯನ್ನು ನೀಡಿರುವಂಥದ್ದು ಸ್ನೇಹಿತರೆ. ಹಾಗಾಗಿ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಫೆಬ್ರವರಿಯಿಂದ ನಮಗೆ ಹಣ ಅನ್ನುವಂಥದ್ದು ಸಿಗುತ್ತೆ. ಅಂದರೆ ಪ್ರತಿ ಮನೆಗೂ ಕೂಡ ಇಷ್ಟಿಷ್ಟು ಹಣ ಅನ್ನುವಂಥದ್ದು ಸಿಗುತ್ತೆ ಅಂತ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮತ್ತು ನಿಮ್ಮ ಅಭಿಪ್ರಾಯವೇನು ಇದ್ರ ಬಗ್ಗೆ? ಕೇಂದ್ರ ಸರ್ಕಾರ ಕೊಡುವಂಥದ್ದು ಒಳ್ಳೇದಾ ಅಥವಾ ಕೊಡಬಾರ್ದಾ, ಸಾಲ ಆಗುತ್ತಾ, ನಿಮಗೆ ಬೇಕಾ? ಇಲ್ಲಾಂದರೆ ಮಹಿಳೆಯರಿಗೆ, ಬಡ ಮಹಿಳೆಯರಿಗೆ, ಮಧ್ಯಮ ವರ್ಗದವ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ತೀರಾ? ಇಲ್ಲ ಅಂತಂದರೆ ಕಾಂಗ್ರೆಸ್ ಸರ್ಕಾರ ಇವಾಗ ಏನು ಕೊಡ್ತಾ ಇದೆ, ಈ ಲೇಟಾಗಿ ಕೊಡುತ್ತೆ, ಈ ಥರ ಆಗೋದು ಬೇಡ ಅಂತೀರಾ? ಏನಂತೀರಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೇನೆ. ಮತ್ತು ನೀವ್ಯಾರೆಲ್ಲ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ದೀರಾ, ಹೃದಯಪೂರ್ವಕ ಧನ್ಯವಾದಗಳು. Thank you so much.